ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸೋಮಣ್ಣ ಒಂಟೆತ್ತಿನವರು. S K S C degree college Kumareshwara Hangal ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ. ನಾನು S T boys hostel Navanagar S T boys hostel ನವನಗರದಲ್ಲಿ, ಅಂದರೆ ಹಾನಗಲ್ದಲ್ಲಿ ಈ ವಸತಿ ನಿಲಯದಲ್ಲಿ ವಾಸ ಮಾಡುತ್ತೇನೆ. ಇವತ್ತು ಸಂವಿಧಾನ ದಿನ. ಸಂವಿಧಾನ ದಿನ ಸಂವಿಧಾನದ ಮಹತ್ವ ಬಗ್ಗೆ ಹೇಳ್ಯಾರ. ಸಂವಿಧಾನ ದಿನ ಅಂದರೆ ಸಂವಿಧಾನದ ಅಂಗೀಕಾರ ಮಾಡಿಕೊಂಡ ದಿನ. ಸಂವಿಧಾನ ಐತಲ್ಲ, ನಮಗೆ ನಾವೇ ಅರ್ಪಣೆ ಮಾಡ್ಕೊಂಡಿವಿ. ಸಂವಿಧಾನವನ್ನು ನಮಗೆ ನಾವೇ ಅರ್ಪಣೆ ಮಾಡ್ಕೊಂಡಿವಿ. ಈ ಸಂವಿಧಾನವನ್ನು ಅರ್ಪಣೆ ಮಾಡ್ಕೊಂಡಿದ್ದು ಮತ್ತು ಈ ಸಂವಿಧಾನ ದಿನಾಚರಣೆ ಎಂದು ಹೇಳಿದ್ದು ನರೇಂದ್ರ ಮೋದಿಯವರು ನವೆಂಬರ್ ಹತ್ತೊಂಬತ್ತು ಹತ್ತು ನವೆಂಬರ್ ಹತ್ತೊಂಬತ್ತು ಎರಡು ಸಾವಿರದ ಹದಿನೈದರಲ್ಲಿ ಈ ದಿನವನ್ನು ಆಚರಣೆ ಮಾಡ್ಬೇಕಂತ ಅವ್ರು ಹೇಳ್ತಾರೆ. ಅದೇ ನಂತರ ಸಂವಿಧಾನವನ್ನು, ಈ ಸಂವಿಧಾನ ರಚನೆ ಆಗ್ಬೇಕಂದ್ರೆ ಒಂದು ಎರಡು ಎರಡು ನಿಮಿಷ ನಾನು ಹಿಂದಿನ ಹಿಂದಿನ ರಚನೆ ಹೇಳ್ತೇನೆ. ಸಂವಿಧಾನವು ನಮಗೆ ಎರಡು ಸಾವಿರದ ಇಪ್ ಹತ್ತೊಂಬತ್ತು ನೂರ ಇಪ್ಪತ್ತೇಳರಲ್ಲಿ ಮೋತಿಲಾಲ್ ನೆಹರು ಅವರು ಕಾಂಗ್ರೆಸ್ ಸಮಿತಿ ಕಾಂಗ್ರೆಸ್ ಕಮಿಟಿ ಮಾಡ್ತಾರೆ ಒಂದು. ಆ ಮೋತಿಲಾಲ್ ನೆಹರು ಅವರು ಏನು ಮಾಡ್ತಾರೆ ಅಂದರೆ, ನಮಗೆ ಭಾರತಕ್ಕೆ ಕಡ್ಡಾಯವಾಗಿ ಸಂವಿಧಾನ ಬೇಕೇ ಬೇಕಂತ ಹೇಳ್ತಾರೆ. ಕಡ್ಡಾಯವಾಗಿ ಸಂವಿಧಾನ ಬೇಕೇ ಬೇಕಂತ ಹೇಳ್ತಾರೆ. ಅವ್ರ ಮಾತು ಯಾರು ಕೇರ್ ಮಾಡ್ಕೊಳಲ್ಲ. ಅದೇ ರೀತಿ ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಭಾರತ ಸರ್ಕಾರಿ ಕಾಯ್ದೆಗಳು ಬರ್ತಾವೆ. ಅಲ್ಲಿ ಒಂದು ಕಾಂಗ್ರೆಸ್ ಸಂವಿಧಾನ, ಹರಿಹರಪುರದಲ್ಲಿ ಮತ್ತೆ ಕಾಂಗ್ರೆಸ್ ಸಂವಿಧಾನ ಮಾಡ್ತಾ ಇದು ಮಾಡ್ತಾರೆ, ಕಮಿಟಿ ಮಾಡ್ತಾರೆ. ಅದರಲ್ಲಿ ಮೋತಿಲಾಲ್ ಅವರು ಮತ್ತೆ ಹೇಳ್ತಾರೆ, ಎರಡನೇ ಚಾನ್ಸ್ ಕೇಳಾಕ್ತೀನಿ, ನಮಗೆ ಸಂವಿಧಾನವನ್ನು ದೊರಕಿಸಿಕೊಡಿ ಅಂತ ಹೇಳ್ತಾರೆ. ಅದಾಗಲ್ಲ. ಹತ್ತೊಂಬತ್ತು ನೂರ ನಲವತ್ತರಲ್ಲಿ ಮೋತಿಲಾಲ್ ನೆಹರು ಒಂದು ವರದಿ ಕೊಡ್ತಾರೆ. ಅದನ್ನೇ ನಾವು ನೆಹರು ವರದಿ ಅಂತ ಹೇಳ್ತೀವಿ. ಇದಾದ ನಂತರ ಹತ್ತೊಂಬತ್ತು ನೂರ ನಲವತ್ತಾರು ಅಕ್ಟೋ ಡಿಸೆಂಬರ್ ಆರರಂದು ಕ್ಯಾಬಿನೆಟ್ಗಳ ಆಯೋಗಗಳು ನಡೀತಾವೆ. ಇಪ್ಪತ್ತ್ಮೂರು ದಿನ ಕಂಟಿನ್ಯೂಸ್ನಾಗಿ ನಡೀತಾವೆ. ಈ ಕಂಟಿನ್ಯೂಸ್ನಾಗಿ ನಡೆದಿದ್ದು ಅದು ಎದ್ರ ಸಂಬಂಧ ಅಂದ್ರೆ ಭಾರತ ಸಂವಿಧಾನದ ರಚನೆ ಸಂಬಂಧ. ಭಾರತ ಸಂವಿಧಾನದ ರಚನೆ ಸಂಬಂಧ ಏನು ಮಾಡ್ತಾರೆ ಅಂದರೆ, ಪ ಜವಾಹರ್ಲಾಲ್ ನೆಹರು, ಸರ್ದಾರ್ ವಲ್ಲಭಾಯ್ ಪಟೇಲ್, ಸರೋಜಿನಿ ನಾಯ್ಡು ಅವ್ರು ಏನು ಮಾಡ್ತಾರೆ ಅಂದರೆ ಫಾರಿನ್ಗೆ ಹೋಗ್ತಾರೆ. ಫಾರಿನ್ಗೆ ಹೋಗಿ ನಮ್ಮ ದೇಶಕ್ಕೆ ಸಂವಿಧಾನ ಬ ಸಂವಿಧಾನ ಬೇಕು, ನಮ್ಮ ದೇಶಕ್ಕೆ ಸಂವಿಧಾನ ಬೇಕು, ಈ ಸಂವಿಧಾನವನ್ನು ನೀವು ರಚನೆ ಮಾಡಿಕೊಡ್ಬೇಕಂತ ಒಬ್ಬ ಬ್ರಿಟನ್ ಬ್ರಿಟನ್ ವ್ಯಕ್ತಿ ಕಡೆ ಕೇಳ್ತಾರೆ. ಆ ವ್ಯಕ್ತಿ ಅದನ್ನಲ್ಲ, ನಾನು ಸಂವಿಧಾನವನ್ನು ಎಲ್ಲ ದೇಶದಲ್ಲಿ ಸಂವಿಧಾನವನ್ನು ಬರೆದಿದ್ದೇನೆ, ಆದರೆ ನನಗೆ ಸಂವಿಧಾನವನ್ನು ನಿಮ್ಮ ದೇಶದಲ್ಲಿ ಬರೆಯೋಕ್ಕಾಗಲ್ಲ, ಯಾಕಂದರೆ ಅಂಥ ಪಂಡಿತ ವ್ಯಕ್ತಿ ನಾನಲ್ಲ. ಸಂವಿಧಾನವನ್ನು ತಿಳಿಸ್ಕೊಟ್ಟ ತಿಳಿಸ್ಕೊಡೋರು ನಿಮ್ಮಲ್ಲೇ ಇದ್ದಾರೆ. ಯಾರಂದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಇವರೇ. ಈ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಂತರ ಗಾಂಧೀಜಿಯವ್ರ ಹತ್ರನೂ ಬರ್ತಾರೆ. ಯಾರು ಬರ್ತಾರೆ? ಜವಾಹರ್ಲಾಲ್ ನೆಹರು, ಸರ್ದಾರ್ ವಲ್ಲಭಾಯ್ ಪಟೇಲ್, ಸರೋಜಿನಿ ನಾಯ್ಡು ಏನು ಮಾಡ್ತಾರೆ ಅಂದರೆ ಗಾಂಧೀಜಿ ಹತ್ರ ಹೋಗಿ ನಮಗೆ ಸ್ವಾತಂತ್ರ್ಯ, ಈ ಸ್ವಾತಂತ್ರ್ಯ ಸಿಕ್ಕಾಯಿತು, ಸ್ವಾತಂತ್ರ್ಯ ಸಿಕ್ಕಾದ್ಮೇಲೆ ನಮಗೆ ಸಂವಿಧಾನ ಬೇಕು. ಈ ಸಂವಿಧಾನ ಬೇ ಸಿಕ್ಕಾದ್ಮೇಲೆ ನಮಗೆ ಸಂವಿಧಾನ ರಚನೆ ಮಾಡ್ಬೇಕಂದ್ರೆ ಒಂದು ಒಳ್ಳೆಯ ವ್ಯಕ್ತಿಯನ್ನು ಆಯ್ ಆಯ್ಕೆ ಮಾಡಬೇಕು. ಅವರು ಗಾಂಧೀಜಿಯವರು ಅದನ್ನೇ ಹೇಳ್ತಾರೆ. ಏನಂತ?
ಅಂಬೇಡ್ಕರ್ ಅದರಲ್ಲ, ಇವ್ರು ಕೂಡ ಅಲ್ಲೇ ಸಂವಿಧಾನವನ್ನು ರಚನೆ ಮಾಡ್ಬೇಕಂತ ಹೇಳ್ತಾರೆ. ಅಂಬೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರು ಏನು ಮಾಡ್ತಾರೆ ಅಂದರೆ ಪಾರ್ಲಿಮೆಂಟ್ಗೆ ಹೋದ್ರೆ ಅವರನ್ನು ಒಂದು ಎರಡು ಮೂರು ಅಡಿಯಿಂದ ದೂರ ಇಡ್ಸೋಕೆ ನೋಡ್ತಾರೆ. ಯಾಕಂದರೆ ಅವ್ರಿಗೆ ಇದು ಅಸ್ಪೃಶ್ಯತೆಯನ್ನು ಭಾಳ ನೋಡ್ತಾರೆ, ಟೀಕೆಗಳಾಗ್ತಾವೆ. ಬರೀ ಯಾವಾಗ ನೋಡಿದ್ರು ಒಂಥರ ಅವರ ಮ ಕೆಟ್ಟ ಮನೋಭಾವನೆಯಿಂದ ಮೇಲ್ವರ್ಗದವರು ಅವು ಇದು ಮಾಡ್ತಾರೆ, ಅಸ್ಪೃಶ್ಯತೆಯನ್ನು ನಡೆಸ್ತಾರೆ, ಶೋಷಣೆ ವಿರುದ್ಧವಾಗಿ ಹಕ್ಕನ್ನು ಮಾಡ್ತಾರೆ. ಅದರಿಂದಾನೇ ಶೋಷಣೆ ವಿರುದ್ಧ ಹಕ್ಕು ಯಾಕೆ ಬಂತಂದ್ರೆ ಈ ಅಸ್ಪೃಶ್ಯತೆ ಮತ್ತು ಗ ಸರ್ ಇವರು ಸಾವಿತ್ರಿಬಾಯಿ ಫುಲೆ ಅವ್ರು ಏನು ಮಾಡ್ತಾರೆ ಅಂದ್ರೆ ಆ ಆ ತಾಯಿ ಸ್ಕೂಲ್ಗೆ ಹೋಗಬೇಕಾದ್ರೆ ಎರಡೆರಡು ಸೀರೆಯನ್ನು ಉಟ್ಕೊಂಡು ಹೋಗಿದ್ಲು. ಯಾಕಂದರೆ ಒಂದು ಸತಿ ಹೋಗ್ಬೇಕಾದ್ರೆ ಆ ಸೀರೆ ಹೊಲಸಾದ್ರೆ ಆ ಇನ್ನೊಂದು ಸೀರೆ ಐತಲ್ಲ ಅದು ಕಾ ಸ್ಕೂಲ್ನಲ್ಲಿ ಎಕ್ಸ್ಚೇಂಜ್ ಮಾಡ್ಕೊಂಡು ಮತ್ತು ಅದೇ ಸೀರೆಯನ್ನು ಉಟ್ಕೊಂಡು ವಾಪಸ್ ಬರ್ತಿದ್ಲು. ಆ ವಾಪಸ್ ಬಂದ ನಂತರ ಮತ್ತು ಅದೇ ಟೀಕೆಗಳು. ನಂತರ ಇದು ಇದು ಇದರಿಂದ ಏನಾಗತ್ತಂದ್ರೆ ಮೇಲ್ವರ್ಗದವರು ಬಡವರಿಗೆ ಮತ್ತು ಅಸ್ಪೃಶ್ಯತೆ ಜನಾಂಗದವರಿಗೆ, ಕೀಳುವರ್ಗದವರಿಗೆ ಬರೋಬ್ಬರಿ ಅದು ಇದು ಮಾಡ್ತಾರೆ. ಜ ಏನಂದ್ರೆ ಅದು ಶೋಷಣೆ ಮಾಡ್ತಾರೆ. ಇದರಿಂದಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಏನು ಮಾಡ್ತಾರೆ ಅಂದರೆ ಆರು ಮೂಲಭೂತ ಹಕ್ಕುಗಳನ್ನು ಕೊಟ್ಟರೆ. ಅದರಲ್ಲಿ ಒಂದು ಹಕ್ಕು ಶೋಷಣೆ ವಿರುದ್ಧ ಹಕ್ಕೇ ಆಗಿ ಮಾಡ್ತಾರೆ. ಈ ಶೋಷಣೆ ವಿರುದ್ಧ ಹಕ್ಕದಿಂದನೇ ಇವತ್ತು ನಮಗೆ ಸ್ವಾ ಭಾರತದ ಸ್ವಾತಂತ್ರ್ಯ ಭಾರತ ಸ್ವಾತಂತ್ರ್ಯ ಸಿಕ್ತು ಅಂತಾದ್ರೆ ಭಾರತ ಸ್ವಾತಂತ್ರ್ಯ ಹಕ್ಕುಗಳು ಸಿಕ್ಕವು, ಆರು ಮೂಲಭೂತ ಹಕ್ಕುಗಳು ಸಿಕ್ಕವು, ನೆಕ್ಸ್ಟು ಹನ್ನೊಂದು ಮೂಲಭೂತ ಕರ್ತವ್ಯಗಳು ಸಿಕ್ಕವು, ರಾಜ್ಯ ನಿರ್ದೇಶಕ ತತ್ವಗಳು ಸಿಕ್ಕವು. ಅದೇ ರೀತಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಸರ್ಕಾರಗಳಾದವು. ಅದೇ ನಂತರ ಈ ಸರ್ಕಾರದಲ್ಲಿ ಎರಡು ಇಬ್ಬರಿಗೂ ಒಂದೇ ಹಕ್ಕನ್ನು ಕೊಡ್ತಾರೆ. ಅದೇ ಪೌರತ್ವ ಕಾಯ್ದೆಯನ್ನು ನಡ್ತಾರೆ. ಒಬ್ಬ ವ್ಯಕ್ತಿಗೆ ಒಂದೇ ಕಾಯ್ದೆ ಅಂತ ನಡ್ ಹೇಳ್ತಾರೆ. ಆ ವ್ಯಕ್ತಿ ನಾನು ಭಾರತದ ಪ್ರಜೆ ಆದರೆ ಭಾರತದಲ್ಲಿ ಎಲ್ಲಿ ಬೇಕಾದರೂ ಅಲ್ಲಿ ಜನಿಸ್ಬೋದು, ಜೀವ ಹಕ್ಕು ಜೀವಿಸಬಹುದು. ಇದೇ ನನ್ನ ರಾಜ್ಯ ಕರ್ನಾಟಕ ಅಂತ ಅಷ್ಟೇ ಅಲ್ಲ, ನಾನು ಭಾರತದ ಜೀವಿಯಾದ ನಾನು ಹಿಂದೂ, ಮುಸ್ಲಿಂ, ಕ್ರೈಸ್ತ ಇವು.